ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾರ್ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ರುರುಚರಿತ್ರವು, ಮೇನಕೆಯ ಮಗಳಾದ ಪ್ರಮದ್ವತಿಯನ್ನು ರುರುವು ವಿವಾಹವಾದುದು, ಪ್ರಮದ್ವತಿಯನ್ನು ಹಾವು ಕಚ್ಚಿದುದು, ರುರುವಿನ ದುಃಖವು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಬ್ರಾಹ್ಮಣೋತ್ತಮ, ಭೃಗುಪುತ್ರನಾದ ಚ್ಯವನನಿಗೆ ಸುಕನ್ಯೆಯಲ್ಲಿ ಪ್ರಮತಿ ಎಂಬ ಕುಮಾರನು ಹುಟ್ಟಿದನು. ಆತನು ಮಹಾತೇಜಸ್ವಿ. ಆ ಪ್ರಮತಿಗೆ ಘೃತಾಚಿ ಎಂಬುವಳಲ್ಲಿ ರುರುವೆಂಬುವನು ಜನಿಸಿದನು. ರುರುವಿಗೆ ಪ್ರಮದ್ವತಿಯಲ್ಲಿ ಶುನಕನೆಂಬ ಪುತ್ರನು ಹುಟ್ಟಿದನು. ವಿಶೇಷ ಸತ್ವಗುಣ ಸಂಪನ್ನನಾದ ಶುನಕನು ಭೃಗುವಂಶಕ್ಕೆಲ್ಲ ಆನಂದಕರನಾಗಿ ತೀವ್ರ ತಪಸ್ಸನ್ನು ಮಾಡಿ ಅದರಿಂದ ಶಾಶ್ವತ ಕೀರ್ತಿಯನ್ನು ಪಡೆದನು. ಅಪಾರ ತೇಜಸ್ಸುಳ್ಳ ಆ ರುರುವಿನ ಚರಿತ್ರವನ್ನು ಇನ್ನೂ ವಿಸ್ತರಿಸಿ ಹೇಳುವೆನು ಕೇಳು. ಪೂರ್ವದಲ್ಲಿ ತಪಸ್ವಿಯು ವಿದ್ಯಾವಂತನೂ ಆದ ಸ್ಥೂಲಕೇಶನೆಂಬ ಮಹರ್ಷಿಯೊಬ್ಬನಿದ್ದನು. ಅವನು ಸಮಸ್ತ ಪ್ರಾಣಿಗಳಿಗೂ ಹಿತವನ್ನು ಬಯಸತಕ್ಕವನು. ಆ ಕಾಲದಲ್ಲಿಯೇ ವಿಶ್ವಾವಸುವೆಂಬ ಒಬ್ಬ ಗಂಧರ್ವ ರಾಜನಿಂದ ಮೇನಕೆಯಲ್ಲಿ ಗರ್ಭವುಂಟಾಗಲು ಆ ಅಪ್ಸರಸಿಯು ಪ್ರಸವ ಕಾಲದಲ್ಲಿ ಸ್ಥೂಲಕೇಶ ಮುನಿಯ ಆಶ್ರಮದ ಬಳಿಯಲ್ಲಿ ಗರ್ಭವನ್ನು ಬಿಟ್ಟು ಹೋದಳು. ಮೇನಕೆಯು ನಿರ್ದಯಳಾಗಿ ನಾಚಿಕೆಯೂ ಇಲ್ಲದೆ ಆ ಎಳಗೂಸನ್ನು ಆ ಆಶ್ರಮದ ಸಮೀಪದ ನದಿ ತೀರದಲ್ಲಿ ಬಿಟ್ಟು ಹೊರಟು ಹೋಗಲು ಮಹಾ ತೇಜಸ್ಸಂಪನ್ನನಾದ ಸ್ಥೂಲಕೇಶ ಮುನಿಯು ಒಮ್ಮೆ ಸಂಚಾರಾರ್ಥವಾಗಿ ಬಂದಾಗ ನಿರ್ಜನವಾದ ನದಿ ತೀರದಲ್ಲಿ ದಿಕ್ಕಿಲ್ಲದ ಆ ಹೆಣ್ಣು ಮಗುವು ದೇವಕನ್ಯೆಯಂತೆ ಅದ್ಭುತ ಕಾಂತಿಯಿಂದ ಬೆಳಗುತ್ತಿರುವುದನ್ನು ಕಂಡನು. ಪರಮ ದಯಾಳುವಾದ ಆ ಮಹರ್ಷಿಯು ಆ ಮಗುವನ್ನು ಆಶ್ರಮಕ್ಕೆ ತಂದು ಪೋಷಿಸಿ ಬೆಳೆಸಿದನು. ಆ ಶಿಶುವಿನ ಆಟ ಪಾಠಗಳನ್ನು ನಡೆನುಡಿಗಳನ್ನು ಕೇಳಿ ಆನಂದಿಸುತ್ತಿದ್ದನು. ಆ ಶಿಶುವಿಗೆ ಶಾಸ್ತ್ರೀಯವಾಗಿ ಜಾತಕರ್ಮ ಮೊದಲಾದ ಸಂಸ್ಕಾರಗಳೆಲ್ಲವನ್ನೂ ನಡೆಸಿದನು. ಆ ಕನ್ಯೆಯು ಸ್ವಭಾವದಲ್ಲಿಯೂ ರೂಪದಲ್ಲಿಯೂ ಗುಣಗಳಲ್ಲಿಯೂ ಲೋಕದ ಸ್ತ್ರೀಯರೆಲ್ಲರಿಗೂ ಮೇಲು ಪಂಕ್ತಿಯಂತಿದ್ದು ಸ್ತ್ರೀಯರಲ್ಲಿ ಶ್ರೇಷ್ಠಳೆನಿಸಿಕೊಂಡುದರಿಂದ ಆ ಮಹರ್ಷಿಯು ಪ್ರಮದ್ವತಿಯೆಂದೇ ಅವಳಿಗೆ ಹೆಸರಿಟ್ಟನು. ಒಮ್ಮೆ ಆ ಕನ್ಯೆಯು ಆಶ್ರಮದಲ್ಲಿರುವಾಗ ರುರುವು ಅವಳ ರೂಪವನ್ನು ನೋಡಿ ಮನ್ಮಥ ವಿಕಾರಕ್ಕೊಳಗಾದನಂತೆ. ಆತನು ತನ್ನ ಅಂತರಂಗ ಮಿತ್ರರ ಮೂಲಕವಾಗಿ ತನ್ನ ಆಸೆಯನ್ನು ತನ್ನ ತಂದೆಯಾದ ಪ್ರಮತಿಗೆ ತಿಳಿಸಲು ಪ್ರಮತಿಯು ಸ್ಥೂಲಕೇಶ ಮಹರ್ಷಿಯ ಬಳಿಗೆ ಬಂದು ತನ್ನ ಮಗನಿಗೆ ಕನ್ಯೆಯನ್ನು ಕೊಡಬೇಕೆಂದು ಯಾಚಿಸಿದನು. ಆ ಮಹರ್ಷಿಯು ಹಾಗೆಯೇ ಆಗಲೆಂದು ಭಾಷೆಯನ್ನು ಕೊಟ್ಟು ಮುಂದಿನ ಹಸ್ತ ನಕ್ಷತ್ರ ದಿನದಲ್ಲಿಯೇ ವಿವಾಹವನ್ನು ನಡೆಸುವುದಾಗಿ ನಿಶ್ಚಯಿಸಿದನು.
ಆಮೇಲೆ ನಾಲ್ಕಾರು ದಿನಗಳು ಕಳೆದು ವಿವಾಹ ದಿನವು ಸಮೀಪಿಸಿದ ಸಂದರ್ಭದಲ್ಲಿ ಒಂದಾನೊಂದು ದಿನ ಆ ಪ್ರಮದ್ವತಿ ಎಂಬ ಕನ್ಯೆಯು ತನ್ನ ಸಖಿಯರೊಡನೆ ಆಶ್ರಮದ ತೋಟಗಳಲ್ಲಿ ಆಟವಾಡುತ್ತಿದ್ದಳು. ಹೀಗೆ ಆಟದ ಸಂಭ್ರಮದಲ್ಲಿ ಸುತ್ತುತ್ತಿರುವಾಗ ಅವಳ ಕಾಲಿನ ಬಳಿ ಅಡ್ಡಲಾಗಿ ಮಲಗಿದ್ದ ಒಂದಾನೊಂದು ಸರ್ಪವನ್ನು ತುಳಿದು ಬಿಟ್ಟಳು. ಆಕೆಗೂ ಮೃತ್ಯುವು ಸಮೀಪಿಸಿದ್ದುದರಿಂದ ಕಾಲ ಪ್ರೇರಿತೆಯಾಗಿ ಆ ಸರ್ಪವನ್ನು ಮೆಟ್ಟಲು. ಮೃತ್ಯು ಪ್ರೇರಿತವಾದ ಆ ಸರ್ಪವು ತನ್ನ ವಿಷದ ಹಲ್ಲುಗಳಿಂದ ಅವಳ ಮೈಯನ್ನು ಕಚ್ಚಿಬಿಟ್ಟಿತು. ಒಡನೆಯೇ ದೇಹವು ವಿವರ್ಣವಾಯಿತು, ಮುಖದ ಕಳೆಯು ತಪ್ಪಿತು, ಮೈಮೇಲಿನ ವಸ್ತ್ರಾಭರಣಗಳೆಲ್ಲವೂ ಕದಲಿದವು. ತಟ್ಟನೆ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಳು. ದರ್ಶನೀಯವಾದ ರೂಪ ಸಂಪತ್ತುಳ್ಳ ಆ ಅಬಲೆಯು ಬಿಚ್ಚಿದ ತಲೆಯೊಡನೆ ನೋಡುವುದಕ್ಕೆ ಅಸಹ್ಯವಾದ ರೂಪದಿಂದ ನಿಶ್ಚೇತನಳಾಗಿ ಬಂಧುಗಳಿಗೆಲ್ಲ ಕೇವಲ ದುಃಖಕರವಾದ ಸ್ಥಿತಿಯಲ್ಲಿದ್ದಳು. ಆ ಪರಮ ಸುಂದರಿಯು ಸರ್ಪವಿಷದಿಂದ ಮೃತಿ ಹೊಂದಿ ನೆಲದ ಮೇಲೆ ಬಿದ್ದಿದ್ದಾಗಲೂ ಸಹಜವಾದ ಅವಳ ರೂಪವು ನೋಡುವವರ ಮನಸ್ಸನ್ನು ಆಕರ್ಷಿಸುವಂಥದ್ದಾಗಿತ್ತು. ತಾವರೆ ಹೂವಿನಂತೆ ದೇಹವರ್ಣವುಳ್ಳ ಆ ಕನ್ಯೆಯು ಭೂಮಿಯ ಮೇಲೆ ಬಿದ್ದು ಹೊರಳಾಡುತ್ತಿದ್ದುದನ್ನು ಆಕೆಯ ತಂದೆಯು ಇತರ ತಾಪಸರು ನೋಡಿದರು. ಅದರಲ್ಲಿ ಸ್ವಸ್ತಿ, ಆತ್ರೇಯ, ಮಹಾಜಾನು, ಕುಶಿಕ, ಶಂಖಮೇಖಲ, ಉದ್ದಾಲಕ, ಠ, ಶ್ವೇತ, ಭರದ್ವಾಜ, ಕೌಣಕುತ್ಸ, ಅರ್ಷ್ಟಿಷೇಣ, ಗೌತಮ, ಪ್ರಮತಿ, ಪ್ರಮತಿ ಪುತ್ರನಾದ ರುರು ಮುಂತಾಗಿ ವನವಾಸಿಗಳಾದ ಇತರ ಬ್ರಾಹ್ಮಣೋತ್ತಮರೆಲ್ಲರೂ ಬಹಳ ದುಃಖಿತರಾಗಿ ಅಲ್ಲಿಗೆ ಬಂದು ಸೇರಿದರು. ಸರ್ಪದಷ್ಟಳಾಗಿ ಆ ಕನ್ಯೆಯು ಮೃತಿ ಹೊಂದಿ ಬಿದ್ದಿರುವುದನ್ನು ನೋಡಿ ದುಃಖದಿಂದ ಎಲ್ಲರೂ ರೋದಿಸತೊಡಗಿದರು. ರುರುವಾದರೂ ಆ ಸ್ಥಿತಿಯನ್ನು ನೋಡಿ ದುಃಖವನ್ನು ಸಹಿಸಲಾರದೆ ಆ ಸ್ಥಳವನ್ನು ಬಿಟ್ಟು ಹೊರಕ್ಕೆ ಬಂದು ಬಿಟ್ಟನು. ಉಳಿದ ಬ್ರಾಹ್ಮಣರೆಲ್ಲರೂ ಆ ಮೃತ ಶರೀರವನ್ನು ಸುತ್ತಿ ಅಲ್ಲಿಯೇ ಕಾದಿದ್ದರು. ಇದು 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.